ದ್ವಾರಕಾ ನಗರದ ಬಗ್ಗೆ ಕೆಲವು ವಿವರಣೆಗಳನ್ನು ಕೆಳಗೆ ನೀಡಲಾಗಿದೆ. ದ್ವಾರಕೆಯ ಮಹತ್ವ. ದ್ವಾರಕೆಯು ಭಾರತದ 7 ಪುರಾತನ ಪವಿತ್ರ ನಗರಗಳಲ್ಲಿ ಒಂದು. ಇದು ಶ್ರೀಕೃಷ್ಣನು ತನ್ನ ಆಳ್ವಿಕೆಯ ಸಮಯದಲ್ಲಿ ವಾಸವಾಗಿದ್ದ ನಗರವೆಂದು ನಂಬಲಾಗಿದೆ. ದ್ವಾರಕೆಯನ್ನು ಸ್ವರ್ಣನಗರಿ ಎಂದು ಕರೆಯಲಾಗುತ್ತಿತ್ತು, ಏಕೆಂದರೆ ಅದು ವೈಭವ ಮತ್ತು ಸಮೃದ್ಧಿಯಿಂದ ಕೂಡಿತ್ತು. ಇದು ಚಾರ್ಧಾಮ ಯಾತ್ರಾ ಸ್ಥಳಗಳಲ್ಲಿ ಒಂದು. ದ್ವಾರಕೆಯ ನಿರ್ಮಾಣ. ಪುರಾಣಗಳ ಪ್ರಕಾರ ಶ್ರೀಕೃಷ್ಣನು ಮಥುರಾದಿಂದ ಬಂದ ನಂತರ ಈ ನಗರವನ್ನು ನಿರ್ಮಿಸಿದನು. ವಿಶ್ವಕರ್ಮನು ಕೃಷ್ಣನ ಆದೇಶದಂತೆ ಈ ನಗರವನ್ನು ನಿರ್ಮಿಸಿದನೆಂದು ಹೇಳಲಾಗುತ್ತದೆ. ಈ ನಗರವು ಗೋಮತಿ ನದಿಯ ದಡದಲ್ಲಿ ಅರೇಬಿಯನ್ ಸಮುದ್ರದ ಸಮೀಪವಿತ್ತು. ದ್ವಾರಕೆಯ ವೈಭವ. ದ್ವಾರಕೆಯು ಅತ್ಯಂತ ಸುಂದರವಾದ ಮತ್ತು ಯೋಜಿತ ನಗರವಾಗಿತ್ತು. ಇಲ್ಲಿ ಅನೇಕ ಅರಮನೆಗಳು, ಉದ್ಯಾನಗಳು ಮತ್ತು ದೇವಾಲಯಗಳಿದ್ದವು. ನಗರವು ಕೋಟೆಗಳಿಂದ ಮತ್ತು ದ್ವಾರಗಳಿಂದ ರಕ್ಷಿಸಲ್ಪಟ್ಟಿತ್ತು. ಇದು ವ್ಯಾಪಾರ ಮತ್ತು ವಾಣಿಜ್ಯದ ಪ್ರಮುಖ ಕೇಂದ್ರವಾಗಿತ್ತು. ದ್ವಾರಕೆಯ ಮುಳುಗಡೆ. ಶ್ರೀಕೃಷ್ಣನು ಭೂಮಿಯನ್ನು ತೊರೆದ ನಂತರ ದ್ವಾರಕಾ ನಗರವು ಸಮುದ್ರದಲ್ಲಿ ಮುಳುಗಿತು ಎಂದು ನಂಬಲಾಗಿದೆ. ಮಹಾಭಾರತದಲ್ಲಿಯೂ ಈ ಬಗ್ಗೆ ಉಲ್ಲೇಖವಿದೆ. ಆಧುನಿಕ ಪುರಾತತ್ವ ಸಂಶೋಧನೆಗಳು ಸಮುದ್ರದ ತಳದಲ್ಲಿ ಪ್ರಾಚೀನ ನಗರದ ಅವಶೇಷಗಳು ಇರುವುದನ್ನು ತೋರಿಸಿವೆ. ಆಧುನಿಕ ದ್ವಾರಕೆ. ಪ್ರಸ್ತುತ ದ್ವಾರಕೆಯು ಗುಜರಾತ್ ರಾಜ್ಯದಲ್ಲಿದೆ ಮತ್ತು ಇದು ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ಇಲ್ಲಿ ಪುರಾತನ ದ್ವಾರಕಾಧೀಶ ದೇವಾಲಯವಿದೆ. ಇದನ್ನು ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ದ್ವಾರಕೆಯು ಕೇವಲ ಒಂದು ನಗರವಾಗಿರಲಿಲ್ಲ, ಅದು ಶ್ರೀಕೃಷ್ಣನ ಜೀವನ ಮತ್ತು ಅವನ ದೈವಿಕ ಶಕ್ತಿಯ ಪ್ರತೀಕವಾಗಿತ್ತು. ಅದರ ವೈಭವ ಮತ್ತು ಅಂತಿಮ ಅದೃಶ್ಯವು ಇಂದಿಗೂ ಒಂದು ರಹಸ್ಯ ಮತ್ತು ಕುತೂಹಲದ ವಿಷಯವಾಗಿದೆ.